ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಾವು ಮದುವೆ, ಫಂಕ್ಷನ್ಸ್, ಒಕೇಶನ್ಗೆ ಹೊರಟಾಗ ಯಾವ ರೀತಿ ಸಿಂಪಲಾಗಿ ಮೇಕಪ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ನಾನು ಇದನ್ನು ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಸೊ ಫಸ್ಟೇ ನಾನು ರೆಕಾರ್ಡ್ ಮಾಡಿದ್ದೆ, ಅಂದರೆ ವಿಡಿಯೋದಲ್ಲಿ ಮಾತಾಡಿದ್ದೆ. ಆಗ ನಾನು ಅದು ನೀಟಾಗಿ ಕೇಳಿಸೇ ಇಲ್ಲ. ಅಂದರೆ ನಮ್ಮ ಪಾಪು ಎಲ್ಲ ಮಾತಾಡಿದ್ದಾಳೆ, ನಾನು ಕೂಡ ಮಾತಾಡಿದ್ದೀನಿ, ಅದು ನೀಟಾಗಿ ಕೇಳಿಸಿಲ್ಲ. ಸೊ ಹಾಗಾಗಿ ಎಲ್ಲ ನಾನು ಅದನ್ನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ ಫ್ರೆಂಡ್ಸ್? ಆ್ಯಂಡ್ ಇದನ್ನು ನಮ್ಮ ಆನಿವರ್ಸರಿ ದಿನ ಈ ಥರ ರೆಡಿಯಾಗಿದ್ದೆ ನಾನು. ಸೊ ನಾವು ಆನಿವರ್ಸರಿನ ನಾನು ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಬಟ್ ಅದನ್ನೆಲ್ಲ ಏನು ಕ್ಯಾಪ್ಚರ್ ಮಾಡಿಲ್ಲ, ಎಲ್ಲಿಗೆ ಹೋಗಿದ್ವಿ ಏನು ಅಂತೆಲ್ಲ. ನೋಡೋಣ, ಮುಂದೆ ಯಾವತ್ತಾದರೂ ನಿಮಗೆ ಒಂದು ಅಪ್ಡೇಟ್ ಕೊಡ್ತೀನಿ. ಸೊ ಆದರೂ ಸಿಂಪಲಾಗಿ ನಾವು ಯಾವ ರೀತಿ ಮಾಡಿದ್ವಿ ಅನ್ನೋದನ್ನ ನೀವು ಈಗ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಕೇಳ್ಬೋದು. ಅದು ಕೂಡ ಒಂದು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆವತ್ತಿನ ಡೇ ಸ್ಪೆಷಲಾಗಿತ್ತು ಅಂತಲೇ ಅನ್ಬೋದು. ನೋಡೋಣ, ಅದೊಂದು ವಿಷಯ ಇದೆ, ನಿಮ್ಮ ಹತ್ರ ಒಂದು ಶೇರ್ ಮಾಡ್ಕೊಬೇಕು ನಾನು. ಅದು ನೋಡೋಣ, ನೆಕ್ಸ್ಟ್ ಯಾವತ್ತಾದರೂ ಯಾವುದಾದ್ರೂ ಒಂದು ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಸ್ವಲ್ಪ ಅದು ಪರ್ಸ್ನಲ್ ಆಗಿರೋದ್ರಿಂದ ಏನೋ ಒಂದು ತೊಗೊಂಡಿದ್ದೀವಿ, ಓಕೆನಾ? ಅದು ಮಾತ್ರ ಹೇಳ್ತೀನಿ. ಆ್ಯನಿವರ್ಸರಿಗೆ ಏನೋ ಒಂದು ತೊಗೊಂಡಿದ್ದೀವಿ, ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡೋಣ ಅಂತ ನೋಡೋಣ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಅವತ್ತು ನಾವು ಏನು ಮಾಡಿದ್ವಿ ಅಂತೆಲ್ಲ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತೆಗೆದಿಟ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಅದನ್ನು ಕೇಳ್ಬೋದು ವ್ಲಾಗ್ ಅಪ್ಲೋಡ್ ಮಾಡೋಕ್ಕೆ. ನಾನು ನೋಡೋಣ, ಸ್ವಲ್ಪ ಮಾಡ್ತೀನಿ, ಓಕೆನಾ ಗೈಸ್? ಈ ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಮತ್ತು ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಈ ಮೇಕಪ್ ನೀವು ಮದುವೆ, ಫಂಕ್ಷನ್ಸ್, ಒಕೇಶನ್ಸ್ ಆ್ಯಂಡ್ ಎಲ್ಲಿಗಾದ್ರೂ ಹೊರಟಿದ್ದೀರಾ, ಟ್ರಿಪ್ಗೆ ಹೋದರೆ ಈ ಥರ ಸಿಂಪಲಾಗಿ ಆ್ಯಂಡ್ ಸಿಂಪಲ್ ಪ್ರಾಡಕ್ಟ್ ಯೂಸ್ ಮಾಡಿಕೊಂಡು ಯಾವ ರೀತಿ ಮೇಕಪ್ ಮಾಡೋದು ಅಂತ ಇವತ್ತಿನ ಈ ವ್ಲಾಗಲ್ಲಿ ತೋರಿಸ್ಕೊಟ್ಟಿದ್ದೀನಿ. ವ್ಲಾಗ್ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈ ವ್ಲಾಗ್ ಶುರು ಮಾಡೋಕ್ಕಿಂತ ಫಸ್ಟ್ ಏನು ಮಾಡಬೇಕು ಅಂದರೆ, ನೀವಿನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್, ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆದ್ದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಆ್ಯನಿವರ್ಸರಿದು ಕೂಡ ಇದೇ ವ್ಲಾಗಲ್ಲಿ ಅಟ್ಯಾಚ್ ಮಾಡಬೇಕು ಅಂತ ಇತ್ತು ನನ್ನ ಮೈಂಡು. ಬಟ್ ಇದು ಮೇಕಪ್ಪಿಂದ ಒಂದು 15 ನಿಮಿಷ ಆಗಿಬಿಟ್ಟಿದೆ. ಸೊ ಇನ್ನೂ ಜಾಸ್ತಿ ಲೆಂತಿ ಇದ್ದರೆ ನೀವು ನೋಡಲ್ಲ ಅಂದ್ಕೊಂಡು ನಾನು ಆಮೇಲೆ ಜಾಸ್ತಿ ಈ ವಿಡಿಯೋದಲ್ಲಿ ಮೇಕಪ್ಪೇ ಇರೋದ್ರಿಂದ ಬೇಡ, ಅದೊಂದು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ನೋಡಿ, ನನ್ನ ಫುಲ್ಲು ಮೇಕಪ್ ಈ ರೀತಿ ಇದೆ. ಈಗ ನಿಮಗೆ ನನ್ನ ಔಟ್ಫಿಟ್ ತೋರಿಸ್ತೀನಿ. ಆ್ಯಂಡ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಈ ಟಾಪ್ ನಾನು ಡಿಗ್ರಿ ಓದಬೇಕಾದ್ರೆ ತಗೊಂಡಿದ್ದು. ತಗೊಂಡು ಆಲ್ರೆಡಿ ಒಂದು 4 ವರ್ಷ ಆಗಿದೆ. ಇನ್ನೂ ಹೊಸಾದು ಹೊಸಾದಿದ್ದಂಗಿದೆ. ಒಂದು 10 ಸತಿ ಹಾಕ್ಕೊಂಡಿದ್ರು ತುಂಬ ಚೆನ್ನಾಗಿದೆ. ಆ್ಯಂಡ್ ನನಗೆ ವೈಟ್ ಕಲರ್ ಟಾಪ್ಸ್ ಅಂದರೆ ಸಖತ್ ಇಷ್ಟ ಆಗುತ್ತೆ. ಬನ್ನಿ, ಇವಾಗ ಮೇಕಪ್ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಮೇಕಪ್ ಮಾಡೋಕ್ಕಿಂತ ಫಸ್ಟ್ ನಮ್ಮ ಫೇಸ್ ಚೆನ್ನಾಗಿ ವಾಶ್ ಮಾಡಿರಬೇಕು. ನಾನು ನನ್ನ ಫೇಸ್ ಚೆನ್ನಾಗಿ ಇವಾಗ ವಾಶ್ ಮಾಡ್ಕೊಂಡು ನಿಮಗೆ ಸಿಗ್ತಾ ಇದ್ದೀನಿ. ನೋಡಿ ಗಾಯ್ಸ್.
ಈಗ ನಾನು ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಯಾವ ರೀತಿ ಮೇಕಪ್ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ಆ್ಯಂಡ್ ಒಂದು ಉಗುರು ಎದ್ಬಿಟ್ಟಿತ್ತು, ಅದನ್ನು ಬಾಯಲ್ಲೇ ಉಗ್ದಿದ್ದೀನಿ ಆ್ಯಂಡ್ ಕೆಳಗಡೆ ಉಗ್ದಿದ್ದೀನಿ, ಅದು ಸಿಕ್ತು ನನಗೆ. ಆಮೇಲೆ ಮನೆ ಒಳಗೆ ಉಗುರು ಉಗಿಬಾರ್ದಲ್ವ, ಸೊ ಅದಕ್ಕೆ ಹೇಳ್ತಿದ್ದೀನಿ. ಆ್ಯಂಡ್ ಫಸ್ಟ್ ಸ್ಟೆಪ್ಪು ನಾನಿಲ್ಲಿ ಟೋನರ್ ಅಪ್ಲೈ ಮಾಡ್ತಾಯಿದ್ದೀನಿ. ಟೋನರ್ ಬಂದು ನಾನಿಲ್ಲಿ Good Vibes rose toner use ಮಾಡ್ತಿದ್ದೀನಿ. ನೀವು ಇದ್ರ ಬದಲು ರೋಸ್ ವಾಟರ್ ಕೂಡ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ನೆಕ್ಸ್ಟು ನಾನಿಲ್ಲಿ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಮಾಮಾ ಅರ್ತಿಂದು ವಿಟಮಿನ್ ಸಿ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ನೀವು ಇದೇ ಪ್ರಾಡಕ್ಟ್ ಯೂಸ್ ಮಾಡಬೇಕು ಅಂತ ಏನಿಲ್ಲ, ನಿಮಗೆ ಯಾವ್ದು ಇಷ್ಟ ಆ ಪ್ರಾಡಕ್ಟ್ ಕೂಡ ಯೂಸ್ ಮಾಡ್ಬೋದು. ಒಂದು ಒಳ್ಳೆ ಮಾಯ್ಶ್ಚರೈಸರ್ ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಸಿಗುತ್ತೆ. ನೆಕ್ಸ್ಟ್ ನನ್ನ ಫೇವ್ರೆಟ್ ಸನ್ಸ್ಕ್ರೀನ್ ಲ್ಯಾಕ್ಮಿ, ನಂಗೆ ತುಂಬ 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 ಇಷ್ಟ. ನಾನು ಯೂಸ್ ಮಾಡುತ್ತಿರೋ ಪ್ರಾಡಕ್ಟಲ್ಲಿ ಲ್ಯಾಕ್ಮಿ ಸನ್ಸ್ಕ್ರೀನ್ ಸಖತ್ ಇಷ್ಟ. ಆ್ಯನಿವರ್ಸರಿ ಆಗಿರೋದ್ರಿಂದ ಆಚೆ ಹೋಗೇ ಹೋಗ್ತೀನಿ ಅಂದ್ಕೊಂಡು ಮುಂದಾಲೋಚನೆಗೆ ಸನ್ಸ್ಕ್ರೀನ್ ಹಚ್ತಾ ಇದ್ದೀನಿ. ಬಟ್ ಅವತ್ತು ಯಾವುದೇ ಥರ ಬಿಸಿಲೇನೂ ಇರಲಿಲ್ಲ, ಬಟ್ ಆದರೂ ಓಕೆ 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 ಅನ್ನಿಸ್ತು. ನೋಡಿ, ಸ್ವಲ್ಪ ತೊಗೊಂಡು ಫುಲ್ ಅಪ್ಲೈ ಮಾಡ್ತೀನಿ. ಇದನ್ನು ಸನ್ಸ್ಕ್ರೀನ್ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಬಿಸಿಲಿಗೆ ಪ್ರೊಟೆಕ್ಟ್ ಮಾಡೋದಲ್ಲದೆ ಒಂದು ಒಳ್ಳೆ ಗ್ಲೋಯಿಂಗ್ ಬರೋಕ್ಕೆ ನಿಜವಾಗ್ಲೂ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಆ ಒಂದು ಎಕ್ಸ್ಪೀರಿಯೆನ್ಸ್ ನಂಗೆ ಆಗಿದೆ. ಸೊ ನೀವು ಯಾರು ಸನ್ಸ್ಕ್ರೀನು ಮಿಸ್ಸೇ ಮಾಡಬೇಡಿ. ಯಾವುದಾದ್ರೂ ಫಂಕ್ಷನ್ ಇದ್ದರೆ ಒಳಗಡೆ ಆಗಿದ್ರು ಮನೆ ಒಳಗಾದ್ರೂ ಕೂಡ ಏನು ಬಿಸಿಲಿಲ್ಲ ಅಂದ್ಕೊಂಡು ಸುಮ್ಮನೆ ಆಗಬೇಡಿ. ಬಟ್ ಆದರೂ ನೀವು ಮೇಕಪ್ಪಲ್ಲಿ ಸನ್ಸ್ಕ್ರೀನ್ ಯೂಸ್ ಮಾಡೋದ್ರಿಂದ ಎಷ್ಟು ಫೇಸ್ ಗ್ಲೋ ಬರುತ್ತೆ ಅಂದರೆ ನೀವೇ ಐಡೆಂಟಿಫೈ ಮಾಡಿ ನೋಡಿ. ನನ್ನ ಫೇಸ್ ಫಸ್ಟ್ ಹೇಗಿತ್ತು, ಈಗ ಹೇಗಾಗಿದೆ ಅಂತ. ನನ್ನ ಕೆನ್ನೆ ಮೇಲೆ ಒಂದು ಪಿಂಪಲ್ ಆಗಿಬಿಟ್ಟಿದೆ ದಪ್ಪದು, ನಿಮಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ನೋಡಿ, ಮಾಮಾ ಅರ್ತಿಂದು ವಿಟಮಿನ್ ಸಿ ಕನ್ಸೀಲರ್ ಯೂಸ್ ಮಾಡ್ಬೋದು ನೀವು ಯೂಸ್ ಮಾಡೋದಿದ್ರೆ. ಇದಷ್ಟು ಚೆನ್ನಾಗಿಲ್ಲ ಕನ್ಸೀಲರ್, ಸೊ ನಾನು ಅದಕ್ಕೆ ಯೂಸ್ ಮಾಡಲ್ಲ. ನನಗೆ ತುಂಬ ಇಷ್ಟ ಮೇಬಿಲಿಂದು ಏಜ್ ರಿವೈಂಡ್ ಕನ್ಸೀಲರ್ ಸಖತ್ತಾಗಿದೆ. ಯಾರಾದರೂ ನಿಮಗೆ ಬೆಸ್ಟ್ ಕನ್ಸೀಲರ್ ನೀವು ಟ್ರೈ ಮಾಡ್ತಿದ್ರೆ ಆ ಕನ್ಸೀಲರ್ ತೊಗೊಳ್ಳಿ ಅಂತ ಹೇಳ್ತೀನಿ. ಈಗ ನಾನು ಫಿಟ್ಮಿ ಫೌಂಡೇಶನ್ ಮತ್ತು ಫೇರ್ ಆ್ಯಂಡ್ ಲವ್ಲಿ BB ಎರಡೂ ಕ್ರೀಮ್ ಯೂಸ್ ಮಾಡ್ಕೊಂಡು ಒಂದು ಮೇಕಪ್ ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತು. ಬಟ್ ಆ ಮೇಕಪ್ ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಫೌಂಡೇಶನ್ ನಿಜವಾಗ್ಲೂ ಇಷ್ಟ ಆಗೋಲ್ಲ ಫ್ರೆಂಡ್ಸ್, ಯಾಕೆಂದರೆ ಅದೊಂಥರ ನನ್ನ ಫೇಸ್ಗೆ ಹಚ್ಚಿದ ತಕ್ಷಣ ಬ್ಲ್ಯಾಕ್ ಕಾಣಿಸ್ಬಿಡ್ತೀನಿ. ನನಗೆ Fair and Lovely BB cream ಅಂದರೆ ತುಂಬ ಇಷ್ಟ, because ನನ್ನ ಫೇಸಿಗೆ ಅದು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಆ್ಯಂಡ್ ಶೇಡ್ ಅಷ್ಟೇ, ನಂದು ನನ್ನ ಅದರ ಆ ಒಂದು ಶೇಡು ನನ್ನ ಒಂದು ಫೇಸ್ ಶೇಡ್ ಕರೆಕ್ಟಾಗಿರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಇವತ್ತು ಆ್ಯನಿವರ್ಸರಿ ಇರೋದ್ರಿಂದ ಲಾಂಗ್ ಲಾಸ್ಟಿಂಗಾಗಿ ಇರಲಿ ಮೇಕಪ್ ಅಂತ ಟ್ರೈ ಮಾಡಿದೆ, ನಿಜವಾಗ್ಲೂ ಚೆನ್ನಾಗಿಲ್ಲ. ನನಗೆ ಫಿಟ್ಮಿ ಅಂತೆಲ್ಲ ಯಾವುದೇ ಥರ ಫೌಂಡೇಶನ್ ಹಚ್ಕೊಂಡ್ರು ನಾನು ಚೆನ್ನಾಗಿ ಕಾಣಿಸಲ್ಲ, ಬ್ಲ್ಯಾಕ್ ಕಾಣಿಸ್ಬಿಡ್ತೀನಿ. ಅದು ಯಾಕೆ ಅಂತ ನಂಗೆ ಗೊತ್ತಿಲ್ಲ. ಸೊ ಅದು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ, ಕಮೆಂಟ್ ಮಾಡಿ. ಅಂದರೆ ಶೇಡ್ ಯಾವುದೇ ತೊಗೊಂಡ್ರು ನನ್ನ ಶೇಡಿಗೆ ಮ್ಯಾಚ್ ಆಗೋ ಅಂಥ ಫೌಂಡೇಶನ್ ತೊಗೊಂಡ್ರು ಕೂಡ ಅದು ನಾನು ಬ್ಲ್ಯಾಕ್ ಕಾಣಿಸ್ತೀನಿ. ನಂಗೆ ಫೌಂಡೇಶನ್ ಅಷ್ಟು ಇಷ್ಟ ಆಗಿಲ್ಲ, ಮತ್ತು ಆದರೂ ಯಾಕೆ ಹಚ್ಕೋತಿದ್ದೀರಾ ಅಂತ ನೀವು ಅನ್ಕೋಬೋದು. ಬಟ್ ತಗೊಂಡಿದ್ದೀನಲ್ಲ, ನನಗೆ ಎಲ್ಲರೂ ಹಚ್ಕೋತಾರೆ ತಡಿ ನೋಡೋಣ ಡಿಫ್ರೆಂಟಾಗಿ ಕಾಣಿಸುತ್ತೆ ಅಂದ್ಕೊಂಡು ಟ್ರೈ ಮಾಡಿದೆ. ಬಟ್ ನನಗೆ Fair and Lovely BB cream ಹಚ್ಕೊಂಡಾಗ ಬರೋವಂತಹ ಫೇಸಲ್ಲಿರೋಂತಹ ಗ್ಲೋ ಯಾವುದೇ ಒಂದು ಫೌಂಡೇಶನ್ ಹಚ್ಕೊಂಡ್ರೂ ಬರಲ್ಲ. ಯಾಕೆಂದರೆ ಬ್ಲೆಂಡ್ ಮಾಡ್ಕೊಬೇಕಲ್ಲ ಫೇಸೆಲ್ಲ. ಸೊ ಅದಕ್ಕೆ ಬಂದ್ ಮಾಡ್ಕೋತಾ ಇದ್ದೀನಿ. ಕೂದಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಇವಾಗ ಅಪ್ಲೈ ಮಾಡಿದ್ದೀನಿ. ಫಸ್ಟು ಕತ್ತಿದೆಯಲ್ಲ ಅಲ್ಲೇ ನೀಟಾಗಿ ಬ್ಲೆಂಡ್ ಮಾಡ್ಕೋತೀನಿ. ನೀಟಾಗಿ ಬ್ಲೆಂಡ್ ಆಗುತ್ತೆ. ಸೊ ಅಂದರೆ ಫೇರ್ ಆ್ಯಂಡ್ ಲವ್ಲಿ BB ಏನಕ್ಕೆ ತೊಗೊಂಡಿದ್ದು ಅಂದರೆ ಫಿಟ್ಮಿ ಜೊತೆಗೆ ನೀಟಾಗಿ ಬ್ಲೆಂಡ್ ಆಗಲಿ ಅಂತ ಒಂದು ಕಾರಣದಿಂದ ನಾನು ಟ್ಯಾಪ್ ಟ್ಯಾಪ್ ಮಾಡ್ತಿದ್ದೀನಿ. ಆ್ಯಂಡ್ ಎಲ್ಲೇ ಥರ ಅಂದರೆ ನಾನು ಎಲ್ಲೂ ಸ್ಕಿಪ್ ಮಾಡ್ತಾಯಿಲ್ಲ, ಈ ವಿಡಿಯೋ ರ್ಯಾಂಡಮಾಗೆ ಅಪ್ಲೋಡ್ ಮಾಡ್ತಿದ್ದೀನಿ. ಎಲ್ಲೂ ಕಟ್ಟು ಆ ಥರ ಎಲ್ಲ ಏನೂ ಮಾಡಿಲ್ಲ. ನಾನು ಯಾವ ರೀತಿ ಶೂಟ್ ಮಾಡಿದ್ನೋ ಅದೇ ಥರ ಇಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಬೂದು ಬೂದಿ ಆಗಿದೆ ಅಂತ. ಬಟ್ ಅದು ಸೆಟ್ ಆಗುತ್ತೆ, ಟೈಮ್ ಆಗುತ್ತೆ, ಅಂದರೆ ಒಂದು ಅರ್ಧ ಗಂಟೆ ಸೆಟ್ ಆಗುತ್ತೆ. ಆದರೆ ಫೌಂಡೇಶನ್ ಎಲ್ಲ ನಂಗೆ ಅಷ್ಟು ಇಷ್ಟ ಆಗೋಲ್ಲ. ಸೊ ಯಾಕಾದರೂ ಹಚ್ಬಿಟ್ನೋ ಅಂತ ಅನ್ಸುತ್ತೆ ನನಗೆ ಮೇಕಪ್ಪೆಲ್ಲ ಆದಮೇಲೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ಈಗ ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ನೋಡಿ, ನನ್ನ ಫೇಸಲ್ಲಿ ಇವಾಗ ನಾನು ನೀಟಾಗಿ ಬ್ಲೆಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ತುಂಬ ಒಂದು ಒಳ್ಳೆ ಗ್ಲೋ ಬಂದಿದೆ. ಬಟ್ ಸ್ವಲ್ಪ ವೈಟ್ ವೈಟ್ ಅನಿಸ್ತಾ ಇದೆ ನನಗೆ, ವೈಟ್ ವೈಟ್ ಅನಿಸ್ತು. ಸೊ ಅದಕ್ಕೆ ಹೇಳಿದೆ. ನೋಡಿ, ಈಗ ನಾನೇನು ಮಾಡ್ತೀನಿ ಅಂದರೆ ತುಟಿ ಮೇಲೆ, ಐಬ್ರೋಸ್ ಮೇಲೆ, ಕಣ್ಣಿನ ರೆಪ್ಪೆ ಮೇಲೆಲ್ಲ ಫೌಂಡೇಶನ್ಸ್ ಅವೆಲ್ಲ ಬಂದಿರುತ್ತೆ. ಅದನ್ನು ನಾನು ಒಂದು ಟವಲ್ ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಟವಲ್ ಮೊದಲೇ ಒದ್ದೆ ಇದೆ, ಯಾಕೆಂದರೆ ತಲೆ ಸ್ನಾನ ಮಾಡಿದ್ನಲ್ಲ, ಸೊ ಕೂದಲೆಲ್ಲ ಹಿಂಡಿದೆಯಲ್ಲ, ಅದಕ್ಕೆ ಮೊದಲೇ ಒದ್ದೆ ಇದೆ. ನಿಮ್ಮ ಟವಲ್ ಒದ್ದೆ ಇಲ್ಲ ಅಂದರೆ ನೀವು ನೀರು ಹಾಕ್ಕೊಂಡು ಚೆನ್ನಾಗಿ ಒದ್ದೆ ಮಾಡ್ಕೊಬೋದು. ಸೊ ನೋಡಿ, ಆಗಲೇ ನಮಗೊಂದು ಫೇಸ್ ಹೈಲೈಟ್ ಕಾಣಿಸೋದು, ಇಲ್ಲಾಂದರೆ ಹೈಲೈಟ್ ಕಾಣಿಸಲ್ಲ. ನೋಡಿ ಹೆಂಗೆ ಕವರ್ ಆಗಿದೆ. ನೀವೇ ಈ ಮೇಕಪ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ನಾನು ಚೆನ್ನಾಗಿದೆ ಅಂತ ಎಲ್ಲ ಏನು ಹೇಳಲ್ಲ, ನೀವೇ ನನಗೆ ಈ ಒಂದು ಮೇಕಪ್ ಬಗ್ಗೆ ರಿವ್ಯೂ ಮಾಡಿ. ನನ್ನ ಫಸ್ಟ್ ಮೇಕಪ್ ಹೇಗಿತ್ತು, ಇವಾಗ ಹೇಗಿದೆ ಅನ್ನೋದನ್ನ ನೀವೇ ಹೇಳ್ಬೇಕು. ಈಗ ನಾನು ಫಿಟ್ಮಿ ಕಾಂಪ್ಯಾಕ್ಟ್ ಯೂಸ್ ಮಾಡ್ತಿದ್ದೀನಿ. ಅದಷ್ಟು ಇಷ್ಟ ಆಗಲ್ಲ ನನಗೆ. ನಾನು ಅದ್ರ ಬದಲು ಸ್ವಿನ್ಸ್ BB powder ತೊಗೊಂಬಂದಿದ್ದೀನಿ. ನನಗೆ ಕಾಸ್ಟ್ಲಿ ಇದೆ ತೊಗೊಂಡು ಯೂಸ್ ಮಾಡಿದ್ರೆ ನನ್ನ ಫೇಸ್ಗೆ ಗಾಯ್ಸ್ ನಿಜವಾಗ್ಲೂ ಒಂದು ಒಳ್ಳೆ ರಿಸಲ್ಟ್ ಕೊಡೋದೇ ಇಲ್ಲ. ನನಗೆ ಚಿಕ್ಕ ಚಿಕ್ಕ ಅಂದರೆ ಸಣ್ಣ ಸಣ್ಣ ಅಂದರೆ ದುಡ್ಡು ಸಣ್ಣ ಅಂದರೆ ಕಡಿಮೆ ದುಡ್ಡಿಂದ ತೊಗೊಂಡಾದ್ರೆ ಚೆನ್ನಾಗಿ ಗ್ಲೋ ಬರುತ್ತೆ. ಕೆಲವೊಬ್ಬರು ಕಡಿಮೆ ದುಡ್ಡಿಂದ ಏನಾದರೂ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಗ್ಲೋ ಬರಲ್ಲ ಅಂತ ಅನ್ಕೋತೀರ, ಬಟ್ ಹಂಗೇನಿಲ್ಲ. ಇನ್ನೊಂದು ಫೌಂಡೇಶನ್ ಇದೆಯಲ್ಲ, ಯಾವುದು ಡಾಸ್ಲರ್, ತುಂಬ ಚೆನ್ನಾಗಿದೆ. ನೋಡಿ, ಅದೆಷ್ಟು ಕಡಿಮೆ ಬೆಲೆ, ಎಷ್ಟು ಚೆನ್ನಾಗಿ ಸೆಟ್ ಆಗುತ್ತೆ ನೋಡೋಣ. ಅದೊಂದು ವೀಡಿಯೋ ಮಾಡ್ತೀನಿ ನಾನು, ಡಾಸ್ಲರ್ದು ಒಂದು ಫೌಂಡೇಶನ್ ತೊಗೊಂಡು ನೀವು ನೋಡ್ಬೋದು. ಈಗ ನೀಟಾಗಿ ನಾನು ಟ್ಯಾಪ್ ಟ್ಯಾಪ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಅಂದರೆ ಕಾಂಪ್ಯಾಕ್ಟ್ ಸ್ಪಾನ್ಸ್ ಮಾತ್ರ ಫಿಟ್ಮೀದು, ಪೌಡರ್ ಮಾತ್ರ ಸ್ವಿನ್ಸ್ BBದು. ಇಲ್ಲಿ ನಮ್ಮ ಪಾಪು ಅಲ್ಲಿ ಡೇ ಟೈಮ್ ನಾನು ಎಡಿಟಿಂಗ್ ಮಾಡ್ತಾ ಇರೋದಿದು. ಅಂದರೆ ಇವತ್ತು ಕರೆನ್ಸಿ ಖಾಲಿ ಆಗಿತ್ತು, ಯಾವುದೇ ಥರ ವೀಡಿಯೋ ನೋಡೋಂಗಿಲ್ವಲ್ಲ. ಸೊ ಓಕೆ, ಎಡಿಟಿಂಗಾರ ಮಾಡೋಣ ಅಂತ ಎಡಿಟಿಂಗ್ ಮಾಡ್ತಾಯಿದ್ದೆ. ಇಲ್ಲಿ ನಮ್ಮ ಪಾಪು ಅಲ್ಲಿ ಕಿಟಕಿ ತೆಗೆದ್ಬಿಟ್ಟು ಎಮ್ಮೆ ಇದೆ ಅಲ್ಲಿ, ಸೊ ಅದಕ್ಕೆ ಅಂಬ ಅಂಬ ಅಂತ ಕರಿತಾ ಇದ್ದಾಳೆ. ನೋಡಿ ಎಷ್ಟು ಕ್ಯೂಟಾಗಿ ಆಗಿದೆ ನಿಜ. ನಂಗೆ ತುಂಬ ಇಷ್ಟ ಸ್ವಿನ್ಸ್ BB powder, Fair and Lovely BB cream ಸಖತ್ ಸಖತ್ ಇಷ್ಟ. ನಿಮ್ಗೆ ಅನಿಸ್ತಾ ಇರ್ಬೋದು ಸ್ವಲ್ಪ ವೈಟ್ ವೈಟ್ ಅನಿಸ್ತಾ ಇರ್ಬೋದು, ಬಟ್ ಅದು ಸೆಟ್ ಆಗುತ್ತೆ. ಈಗ ನಾನು ಐಬ್ರೋ ಫಿಲ್ ಮಾಡ್ಕೋತೀನಿ. ನಮ್ಮ ಮೇಕಪ್ ಅಂದರೆ ಐಬ್ರೋ ಫಿಲ್ ಮಾಡೋದು ಮತ್ತು ಲಿಪ್ಸ್ಟಿಕ್. ಸೊ ಮೇನ್ ಫ್ರೆಂಡ್ಸ್, ನೀವು ಯಾವ ಫೌಂಡೇಶನ್ ಹಚ್ತೀರಾ, ಯಾವ ಕಾಂಪ್ಯಾಕ್ಟರ್ ಹಚ್ತೀರಾ, ಅದು ನಿಜ ಮ್ಯಾಟ್ರ್ ಆಗಲ್ಲ. ಸ್ವಲ್ಪ ಹೊತ್ತಿರುತ್ತೆ ಹೋಗುತ್ತೆ. ಬಟ್ ಐಬ್ರೋ ಫಿಲ್ ಮಾಡೋದಿದೆಯಲ್ಲ, ತುಂಬ ಚೆನ್ನಾಗಿ ನಮ್ಮ ಫೇಸ್ಗೆ ಅದು ಹೈಲೈಟಾಗಿ ಕಾಣಿಸುತ್ತೆ. ಅಷ್ಟೇ ಅಲ್ಲದೆ ಲಿಪ್ಸ್ಟಿಕ್ಕು ಕೂಡ ಅಷ್ಟೇ, ಐಬ್ರೋ ಫಿಲ್ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗ್ ಇದೆಯಲ್ಲ ಫಿಲ್ ಮಾಡಬೇಡಿ, ಸ್ಟಾರ್ಟಿಂಗ್ ಒಂದು ಚೂರು ಬಿಟ್ಟು ಮಧ್ಯದಿಂದ ಫಿಲ್ ಮಾಡಿ, ಅಂದರೆ ಮುಕ್ಕಾಲಿಂದ ಫಿಲ್ ಮಾಡಿ. ಯಾಕೆ ಅಂದರೆ ಸೊ ಫಸ್ಟಿಂದನೇ ನೀವು ಫಿಲ್ ಮಾಡಿಬಿಟ್ರೆ ಅದೇನೋ ಒಂಥರ ಪೈಂಟ್ ಹೊಡ್ದಿರಂಗೆ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ಕನ್ನಡಿ ನೋಡ್ಕೊಂಡು ನೀಟಾಗಿ ಐಬ್ರೋ ಫಿಲ್ ಮಾಡಿದ್ದೀನಿ. ನೋಡಿ ಯಾವ ರೀತಿ ಕಾಣ್ತಿದೆ. ಐಬ್ರೋ ಮಾಡಿಸ್ದೆ ನಾನು, ಮಹಾರಾಷ್ಟ್ರಕ್ಕೆ ಹೋಗಿದ್ನಲ್ಲ ಲಾಸ್ಟ್ ಟೈಮ್, ಅವಾಗ ಮಾಡಿಸಿದ್ದು. ಮಹಾರಾಷ್ಟ್ರಕ್ಕೆ ಹೋಗಿ ಬಂದೆ, I think 6 month ಆಗ್ತಾ ಬಂತು, ಇನ್ನೂ ಮಾಡಿಸಿಲ್ಲ. ನೆಕ್ಸ್ಟ್ ನೋಡಿ, ಹಣೆಗೆ ಏನೇ ಮೇಕಪ್ ಮಾಡಿ, ನಮ್ಮ ಫೇಸ್ಗೆ ಏನೇ ಮೇಕಪ್ ಮಾಡಿ, ಏನೇ ಜ್ಯುವೆಲರ್ಸ್ ಹಾಕ್ಕೊಂಡು, ಏನೇ ನಾವು ಸ್ಯಾರಿ ಉಟ್ಕೊಂಡ್ರು ಹಣೆಗೆ ಇಟ್ಕೊಂಡಿಲ್ಲ ಅಂದರೆ ನಿಜವಾಗ್ಲೂ ಚೂರು ಚೆನ್ನಾಗೇ ಕಾಣಿಸಲ್ಲ, ಕೆಳಗೆ ಬಿದ್ದುಬಿಡ್ತು. ನೋಡಿ ಈಗ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದೀನಲ್ವಾ. ಸೊ ಇದು ಒಂದು ವೆಸ್ಟರ್ನ್ ಆಗಿರೋದ್ರಿಂದ, ಅಂದರೆ ಇದೊಂದು ಸ್ವಲ್ಪ ಡ್ರೆಸ್ ಆಗಿರೋದ್ರಿಂದ ಹಣೆಗೆಲ್ಲ ಕೆಲವೊಬ್ರು ಇಟ್ಕೊಳ್ಳಲ್ಲ, ಬಟ್ ನಾನು ಇಟ್ಕೊಳ್ಳೇಬೇಕಾಗತ್ತೆ, ಯಾಕೆಂದರೆ ನನಗೆ ಮದುವೆ ಆಗಿದೆ, ಕುಂಕುಮ ಎಲ್ಲ ಇಟ್ಕೋಬೇಕಲ್ಲ. ಸೊ ಅವ್ನ ಕಾಜಲ್ ನಂಗೆ ಅಷ್ಟು ಇಷ್ಟ ಆಗಲ್ಲ, ಬಟ್ ನೋಡೋಣ ಅಂತ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ನಿಜ ಗೈಸ್, ನನಗೆ ಕಾಜಲ್ಲು ಮತ್ತು ಐಲೈನರ್ ನಿಜ ಇಷ್ಟ ಆಗಲ್ಲ, ಯಾಕೆಂದರೆ ಕೆಲವೊಬ್ಬರು ಅದಿಲ್ಲದೆ ಇರೋದೇ ಇಲ್ಲ. ಬಟ್ ನನಗೆ ನನ್ನ ಫೇಸ್ಗೆ ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ನನಗೆ ಫೀಲ್ ಆಗುತ್ತೆ. ಬಟ್ ನೀವು ಹೇಳಿ ನಾನು ಹೇಗೆ ಕಾಣಿಸ್ತಿದ್ದೀನಿ ಕಾಜಲ್ ಹಚ್ಕೊಂಡ್ಮೇಲೆ ಅಂತ, ಓಕೆನಾ? ಆ್ಯಂಡ್ ಯಾವುದು ಕಾಜಲ್ ಅಂತ ನಿಮಗೆ ಶೇರ್ ಮಾಡ್ಕೋತೀನಿ. ಇದು ಬಂದು ಲ್ಯಾಕ್ಮೀದು, ತುಂಬ ಚೆನ್ನಾಗಿದೆ. ನನ್ನ ಫೇವ್ರೆಟ್ ಒಂದು ಕಾಜಲ್ ಇದು. ಯೂಸ್ ಮಾಡಲ್ಲ ಯೂಸ್ವಲಿ, ಬಟ್ ಆದರೂ ನನಗೆ ಮೇಕಪ್ ಪ್ರಾಡಕ್ಟ್ಸು, ಒಳ್ಳೊಳ್ಳೆ ಡ್ರೆಸ್ಸು, ಒಳ್ಳೊಳ್ಳೆ ಜ್ಯುವೆಲ್ಸ್ ಎಲ್ಲ ನನಗೆ ಕಲೆಕ್ಷನ್ ಮಾಡ್ಕೊಳ್ಳೋದಂದರೆ ಸಖತ್ ಇಷ್ಟ. ಸೊ ಅದಕ್ಕೆ ತಗೊಂಡು ಒಂದು ಇಟ್ಕೊತೀನಿ ಅಷ್ಟೇ. ನೋಡಿ ಈಗ ನಾನು ಒಂದೊಳ್ಳೆ ಮೇಕಪ್ ಮಾಡ್ಕೊಂಡಿದ್ದೀನಿ, ಹೆಂಗೆ ಕಾಣಿಸ್ತಿದ್ದೀನಿ. ಬಟ್ ಏನೋ ಒಂದು ಡಲ್ ಅನಿಸ್ತಾ ಅಲ್ವಾ, ಏನಂದರೆ ಲಿಪ್ಸ್ಟಿಕ್. ಎಸ್, ಈ ಲ್ಯಾಕ್ಮಿದು ಇದು ಲಿಪ್ಸ್ಟಿಕ್ಕು ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು ಒಂದು 400 ಏನೋ ಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ಪ್ರಿಟಿಯಾಗಿದೆ. ಸೊ ನಾನಿಲ್ಲಿ ಕನ್ನಡಿ ನೋಡ್ಕೊಂಡು ಲಿಪ್ಸ್ಟಿಕ್ ಹಚ್ಕೋತೀನಿ ಇವತ್ತು, ಯಾಕೆಂದರೆ ಔಟ್ಸೈಡ್ ಹೋಗ್ತಿರೋದು, ಆನಿವರ್ಸರಿಗೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು. ಕ್ಯಾಮ್ರಾ ನೋಡ್ಕೊಂಡು ಮೇಕಪ್ ಮಾಡಿಕೊಂಡ್ರೆ ಎಲ್ಲೋ ಹಾಳಾಗ್ಬಿಡುತ್ತೆ ಅಂತ ನಂಗೆ ಅನಿಸುತ್ತೆ. ಸೊ ಅದಕ್ಕೆ ನಾನು ನಮ್ಮ ಫೋನ್ ಮೇಲೆ ಕನ್ನಡಿ ಇದೆ, ಸೊ ಅದು ನೋಡ್ಕೊಂಡು ನೀಟಾಗಿ ಲಿಪ್ಸ್ಟಿಕ್ ಹಚ್ಕೊತಾ ಇದ್ದೀನಿ. ನೀವು ನೋಡ್ಬೋದು, ಯಾರಿಗೆ ಮೇಕಪ್ ಮಾಡೋಕ್ಕೆ ಬರಲ್ಲ ಅವರು ಕೂಡ ನನ್ನ ವಿಡಿಯೋಸ್ ನೋಡಿದ್ರೆ ಆರಾಮಾಗಿ ಮೇಕಪ್ ಮಾಡೋದು ಕಲ್ತ್ಕೋಬೋದು. Because ನನಗೂ ಕೂಡ ಬರಲ್ಲ, ನಾನು ಹಿಂಗೆ ಕಲ್ತಿರೋದು ನಾನೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಿ ಈಗ, ಸೊ ಸ್ವೀಟೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಹೇಗಿದೆ, ಚೆನ್ನಾಗಿದೆಯಾ, ಹೇಗಿದೆ ಅಂತ ನೀವು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಫೇಸ್ಗೆ ಒಂದು ದೃಷ್ಟಿ ಬೊಟ್ಟು ಇಡಲೇಬೇಕು, ಯಾಕೆ ಅಂದರೆ ನಂಗೆ ತುಂಬ ದೃಷ್ಟಿ ಆಗುತ್ತೆ ಗಾಯ್ಸ್. ಅದಿಲ್ಲ ಅಂದರೆ ನಾನು ಮೇಕಪ್ ಮಾಡಿದಾಗ ಎಲ್ಲೂ ಹೋಗಲ್ಲ. ಈಗ ಒಂಥರ ಅದೊಂಥರ ನಂಗೆ ಚೆನ್ನಾಗೂ ಕಾಣಿಸುತ್ತೆ ಮಚ್ಚೆ ಥರ. ಆ್ಯಂಡ್ ನನಗೆ ತುಂಬ ಇಷ್ಟ ಅದು ಬ್ಲ್ಯಾಕ್ ಇಡೋಕ್ಕೆ, ಯಾಕೆಂದರೆ ನನ್ನ ಫೇಸ್ ಫುಲ್ಲು ವೈಟ್ ಇರೋದ್ರಿಂದ ಆ ಥರ ಒಂದು ಬ್ಲ್ಯಾಕ್ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ. ನೋಡಿ ಈಗ ನನ್ನ ಫುಲ್ ಮೇಕಪ್ ಕಂಪ್ಲೀಟ್ ಆಗಿದೆ. ಸೊ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಲೇಬೇಕು. ಚಿನ್ನು ಹೇಗಿದೆ ನೋಡಿ. ಈಗ ನಿಮಗೆ ಫುಲ್ಲು ಮೇಕಪ್ ತೋರಿಸ್ತೀನಿ, ಫುಲ್ಲು ಒಂದು ಔಟ್ಫಿಟ್ ತೋರಿಸ್ತೀನಿ.
ನೋಡಿ, ಇದು ನನ್ನ ಒಂದು ಸಿಂಪಲ್ ಔಟ್ಫಿಟ್. ಒಂದು ಬ್ಲ್ಯಾಕ್ ಕಲರ್ ಜೀನ್ಸ್ ಮತ್ತು ಒಂದು ವೈಟ್ ಟಾಪ್ ಹಾಕಿದ್ದೀನಿ. ಆ್ಯಂಡ್ ಹೇಗೆ ಕಾಣಿಸ್ತಿದೆ ಅಂತ ನೀವು ಕಮೆಂಟ್ ಮಾಡಬೇಕು. ಚೆನ್ನಾಗಿ ಕಾಣಿಸ್ತಿದೆಯಾ ಅಂತ ನೀವೇ ಹೇಳಬೇಕು, ಓಕೆನಾ? ಈ ಥರ ಒಂದು ಸಿಂಪಲಾಗಿ ನೀವು ರೆಡಿ ಆಗ್ಬೋದು ಯಾವುದಾದ್ರೂ ಮದುವೆ ಫಂಕ್ಷನ್ಸ್ ಇದ್ದಾಗ. ಗಾಯ್ಸ್, ಈಗ ನಾನು ಒಂದು ಐಲೈನರ್ ಅಪ್ಲೈ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ಬನ್ನಿ, ಈಗ ನಾನು ಐಲೈನರ್ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ. ನನಗೆ ಐಲೈನರ್ ಅಪ್ಲೈ ಮಾಡೋಕ್ಕೆ ಇಷ್ಟ ಆಗಲ್ಲ. First of all Kajal, eyeliner ಇಷ್ಟ ಆಗಲ್ಲ ಅಂತ ಫಸ್ಟೇ ಹೇಳಿದೆ. ಬಟ್ ಆದರೂ ನನಗೆ ಒಂಥರ ಇವತ್ತು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತೈತೆ. ಸೊ ಹಾಗಾಗಿ ನಾನಿವತ್ತು ಕನ್ನಡಿ ನೋಡ್ಕೊಂಡು ನೀಟಾಗಿ ಐಬ್ರೋ ಫಿಲ್ ಮಾಡ್ತೀನಿ. ಸೊ ಫೋನ್ ನೋಡಿಕೊಂಡೇ ಫಿಲ್ ಮಾಡ್ಬೋದಿತ್ತು, ಬಟ್ ನನಗೆ ಸ್ವಲ್ಪ ಶೇಕ್ ಆಗುತ್ತೆ ಕೈ. ಅಷ್ಟೇ ಅಲ್ಲದೆ ನನಗೆ ಒಂಥರ ಕನ್ನಡಿ ಇದ್ದರೆ ಕಂಫರ್ಟ್ ಅಂತ ಅನಿಸ್ತು. ಸೊ ಹಾಗಾಗಿ ಕನ್ನಡಿ ನೋಡ್ಕೊಂಡು ನೀಟಾಗಿ ಐಬ್ರೋ ಇದು ಐಲೈನರ್ ಹಚ್ತಾ ಇದ್ದೀನಿ. ಐಲೈನರ್ ನನಗೆ ಫಸ್ಟ್ ಕಾರ್ನರಿಂದ ಹಚ್ಚೋಕೆ ಇಷ್ಟ ಆಗಲ್ಲ, ಮಧ್ಯ ಕಾರ್ನರಿಂದ ಹಚ್ಚೋಕ್ಕೆ ಇಷ್ಟ ಆಗುತ್ತೆ. ತೋರಿಸ್ತೀನಿ ನಿಮಗೆ ಯಾವ ರೀತಿ ಕಾಣಿಸ್ತಿದೆ ನನ್ನ ಒಂದು ಐಲೈನರ್ ಅಂತ. ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಐಲೈಟಾಗಿ ಕಾಣಿಸುತ್ತೆ ಐಲೈನರ್ ಹಚ್ಚಿದ್ರೆ. ಬಟ್ ಅದು ನಂಗೆ ಅಷ್ಟು ಇಷ್ಟ ಆಗಲ್ಲ. ಆದರೂ ಇವತ್ತು ಹಚ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ಬೋದು ಅಂತ. ನೀವು ಹೇಳಿ, ಓಕೆನಾ? ನೀಟಾಗಿ ಆಗಿದೆಯಾ ಮೇಕಪ್ ಅಂತ ನೀವೇ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಲೇಬೇಕು. ನೆಕ್ಸ್ಟ್ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅದನ್ನೂ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಬರ್ತಿಳಿಸಿ. ನೋಡಿ ಹೇಗೆ ಕಾಣಿಸ್ತಿದೆ. ಸಿಂಪಲಾಗಿ ಹಚ್ಚಿದ್ದೀನಿ ಐಲೈನರು. ಜಾಸ್ತಿ ದಪ್ಪಕ್ಕೆಲ್ಲ ಹಚ್ಚೋಕೆ ನಂಗೆ ಇಷ್ಟ ಆಗಲ್ಲ. ನೋಡ್ತಾ ಇರ್ಬೋದು ನೀವೇ. ನನಗೆ ಸಿಂಪಲ್ ಅಂದರೆ ಸಿಂಪಲ್ ಸಿಂಪಲ್ ಇಷ್ಟ ಐಲೈನರ್. ನನ್ನ ಕಣ್ಣು ಮೊದಲೇ ದಪ್ಪ ಇರೋದ್ರಿಂದ ಐಲೈನರ್ ಹಚ್ಚಿದ್ರೆ ಇನ್ನೂ ದಪ್ಪ ಕಾಣಿಸುತ್ತೆ. ಆಗ ನನ್ನ ಫೇಸ್ಗಿಂತ ನನ್ನ ಕಣ್ಣೇ ದಪ್ಪ ಕಾಣಿಸುತ್ತೆ. ಸೊ ಹಾಗಾಗಿ ನೋಡಿ, ಇದು ನನ್ನ ಓವರಾಲ್ ಮೇಕಪ್ ಆಗಿದೆ. ನನ್ನ ಒಂದು ಆ್ಯನಿವರ್ಸರಿ ಸ್ಪೆಷಲ್ ಮೇಕಪ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೇರ್ ಸ್ಟೈಲು ಸಿಂಪಲಾಗೇ ಮಾಡ್ಕೊಂಡಿದ್ದೆ. ಹೇರ್ ಸ್ಟೈಲೆಲ್ಲ ಈ ವಿಡಿಯೋದಲ್ಲಿ ನಾನು ತೋರಿಸಿಲ್ಲ. ಸೊ ಸಿಂಪಲ್ ಮೇಕಪ್ಪು ಫ್ರೆಂಡ್ಸ್. ಈ ಮೇಕಪ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇದನ್ನು ಆಫೀಸ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು, ಮದುವೆ, ಫಂಕ್ಷನ್ಸ್, ಒಕೇಶನ್, ನಿಮಗೆ ಏನೇ ಒಂದು ಸರ್ಪ್ರೈಸ್ ಇದ್ರೂ ಕೂಡ ಇದನ್ನು ಶೇರ್ ಮಾಡ್ಕೋಬೋದು. ನನ್ನ ಆ್ಯನಿವರ್ಸರಿ ಸ್ಪೆಷಲ್ ವ್ಲಾಗ್ ನಾನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿಲ್ಲ. ನೀವೇನಾದರೂ ಕೇಳಿದ್ರೆ ನಾನು ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಅದೇನು ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ದು ನಾವು, ಜಸ್ಟ್ ಕೇಕ್ ಕುಯ್ದು. ಸಿಂಪಲ್ ಅಂದರೆ ತುಂಬಾ ಸಿಂಪಲ್ ಅಂತ ಹೇಳ್ತೀನಿ. ನೀವೇನಾದರೂ ಕೇಳಿದ್ರೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಬಾಯ್ ಫ್ರೆಂಡ್ಸ್. ಇದು ನನ್ನ ಹೇರ್ ಸ್ಟೈಲ್, ಇದು ನನ್ನ ಫುಲ್ ಲುಕ್, ಓಕೆನಾ? Bye, love you all, thank you.